ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದೇ ತಿಂಗಳು ಆಗಸ್ಟ್ 20, 21, 22 ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ತು, ದ್ವಿತೀಯ, ತೃತೀಯ ಈ 3 ದಿವಸಗಳಲ್ಲಿ ಗುರುರಾಯರ ಆರಾಧನೆಯು ವೈಭವದಿಂದ ನಡೆಯುತ್ತೆ. ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಿಕ್ಕೆ ಈ 3 ದಿವಸಗಳು ಹೇಳಿಟ್ಟ ಪವಿತ್ರವಾದ ದಿವಸಗಳು. ಈ ದಿವಸಗಳಲ್ಲಿ ನಾವು ಸೂರ್ಯೋದಯಕ್ಕೂ ಮೊದಲು ಎದ್ದಿರಬೇಕು. ಸರಿಯಾಗಿ ಸೂರ್ಯೋದಯ ಸಮಯದಲ್ಲಿ ಹಾಗೂ ಸೂರ್ಯಾಸ್ತ ಸಮಯದಲ್ಲಿ ರಾಮದೇವರಿಗೆ, ಹನುಮಂತ ದೇವರಿಗೆ ಹಾಗೂ ಗುರುರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ನಾವು ಭಕ್ತಿ ಶ್ರದ್ಧೆಗಳಿಂದ ನಮಿಸಬೇಕು, ಪೂಜಿಸಬೇಕು. ಸಾಧಕರೇ, ಈ ವಿಷಯವನ್ನು ಖಂಡಿತ ಮರಿಬೇಡಿ. ಸೂರ್ಯೋದಯ ಸಮಯದಲ್ಲಿ ಮಲಗಬಾರದು. ಆರಾಧನೆಯ ಪರ್ವಕಾಲದಲ್ಲಿ ಒಂದು ವೇಳೆ ನಾವು ತುಪ್ಪದ ದೀಪವನ್ನು ಹಚ್ಚಿ ಹೀಗೆ ಆರಾಧನೆಯನ್ನು ಮಾಡಿದ್ರೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಕಾಲ ಏನೇ ಕೆಲಸ ಇದ್ದರೂ ಎಲ್ಲವನ್ನು ಬಿಟ್ಟು ಸೂರ್ಯೋದಯ ಕಾಲ ಹಾಗೂ ಸೂರ್ಯಾಸ್ತ ಕಾಲದಲ್ಲಿ ಗುರುರಾಯರ ಆರಾಧನೆಯನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಬಹಳ ಸುಲಭವಾಗಿ ನೆರವೇರುತ್ತೆ ಹಾಗೂ ಮನಸ್ಸಿಗೆ ಸಂತೋಷವೂ ಪ್ರಾಪ್ತವಾಗುತ್ತೆ. ಆದ್ದರಿಂದ ನೀವು ಗುರುರಾಯರ ಆರಾಧನೆಯನ್ನು 3 ದಿವಸಗಳ ಕಾಲ ಈ ರೀತಿಯಾಗಿ ನೀವು ಮಾಡಬೇಕು. ನೀವು ಇಲ್ಲಿಯ ತನಕ ರಾಯರ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡದೇ ಇದ್ದರೆ ಅವತ್ತಿನ ದಿವಸ ಪ್ರಾರಂಭ ಮಾಡಿ. ಕೃಷ್ಣ ಪಕ್ಷದ ಪ್ರತಿಪತ್ತು ಆಗಸ್ಟ್ 20 ಅವತ್ತು ಪ್ರಾರಂಭ ಮಾಡಿ. ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ನೀವು ಇದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು. ಅದರ ಸಂಕಲ್ಪ ಮಂತ್ರವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸಂಕಲ್ಪವನ್ನು ಮಾಡುವ ಮೂಲಕ ನೀವು ನಿತ್ಯವೂ 1000 ಶ್ರೀರಾಘವೇಂದ್ರ ಎಂದು ಬರೆಯುವ ಮೂಲಕ ನೀವು ಆರಾಧನೆಯನ್ನು ಮಾಡಿದ್ರೆ ಖಂಡಿತ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ ಹಾಗೂ ನಿಮ್ಮ ಕಷ್ಟವೂ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಸಂಪೂರ್ಣವಾಗಿ ಪರಿಹಾರ ಆಗದೇ ಇದ್ರೂ ಕೂಡ ನಿಮಗೆ ಮಾರ್ಗ ಸಿಗುತ್ತೆ. ಮುಂದೆ ಸಾಗಲಿಕ್ಕೆ ಒಂದು ಧೈರ್ಯವೂ ಕೂಡ ನಿಮ್ಮ ಹೃದಯದಲ್ಲಿ ಉಂಟಾಗುತ್ತೆ. ಆದ್ದರಿಂದ ಗುರುರಾಯರ ಆರಾಧನೆ ಅಂದರೆ ಉಳಿದ ದಿವಸಗಳಂತೆ ಬರುತ್ತೆ ಹೋಗುತ್ತೆ, ಸೂರ್ಯ ಹುಟ್ಟುತ್ತಾನೆ ಮುಳುಗ್ತಾನೆ ಅಂತ ಅಷ್ಟೇ ತಿಳ್ಕೊಳ್ಬೇಡಿ. ಆ 3 ದಿವಸಗಳು ಬರ್ತಾ ಇರುವಂಥದ್ದು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಹಾಗೂ ನಾವು ಉತ್ತಮ ಸಾಧನೆಯನ್ನು ಮಾಡಿಕೊಳ್ಳಿಕ್ಕೆ ಹಾಗೂ ಸುಖ ಶಾಂತಿ ನೆಮ್ಮದಿಗಳನ್ನು ಅನುಭವಿಸಲಿಕ್ಕೆ. ಆರಾಧನೆಯ ಈ ಪರ್ವಕಾಲದಲ್ಲಿ ನೀವು ರಾಯರ ಆರಾಧನೆ ಮಾಡುವುದರ ಜೊತೆಯಲ್ಲಿ ರಾಯರ ನಾಮಲೇಖನವನ್ನೇ ಮಾಡಿ ಎಂಬುದಾಗಿ ಪುನಃ ಪುನಃ ನಾನು ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು 1000 ರೂಗಳ ಹಣವನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ಗೆ ಡೊನೇಟ್ ಮಾಡಿದ್ರೆ ಆ ರಾಯರ ಆರಾಧನೆಯ ಸಮಯಕ್ಕೆ ಸರಿಯಾಗಿ ನಾವು ನಿಮಗೆ ಪ್ರಸಾದವನ್ನು ಕಳಿಸ್ತೀವಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಲಕ್ಷಾಂತರ ಭಕ್ತರ ಸಾಧನೆಯ ತಪೋಭೂಮಿಯಾಗುವ ಕನಸನ್ನು ಹೊಂದಿದೆ. ಕೋಟಿಗಟ್ಟಲೆ ಶ್ರೀ ರಾಘವೇಂದ್ರ ಎಂಬ ಪುಸ್ತಕಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡುವ ಮುಖ್ಯ ಕನಸನ್ನು ಕೂಡ ಹೊಂದಲಾಗಿದೆ. ಆದ್ದರಿಂದ ನೀವು ನೀಡುವ ಕೇವಲ 1,000 ಹಣವನ್ನು ನಾವು 1 ಕೋಟಿ ಹಣದಷ್ಟು ಮಿಗಿಲಾಗಿ ಕಂಡು ಅದನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಭವನದ ನಿರ್ಮಾಣಕ್ಕೋಸ್ಕರ ಉಪಯೋಗಿಸ್ತೀವಿ. ತನು ಮನ ಧನಗಳಿಂದ ನೀವು ಗುರುರಾಯರ ಸೇವೆಯನ್ನು ಮಾಡಿದಂತೆ ಆಗುತ್ತೆ. ಕೇವಲ ಶಾರೀರಿಕವಾಗಿ ಸೇವೆ ಮಾಡಿದ್ರೂ ಪೂರ್ಣವಾಗಲ್ಲ, ಕೇವಲ ಮನಸ್ಸಿನಿಂದ ಸೇವೆ ಮಾಡಿದ್ರೂ ಪೂರ್ಣ ಆಗಲ್ಲ, ಕೇವಲ ಹಣದಿಂದ ಸೇವೆ ಮಾಡಿದ್ರೂ ಪೂರ್ಣ ಆಗಲ್ಲ. ಶರೀರದಿಂದ, ಮನಸ್ಸಿನಿಂದ, ಹಣದಿಂದ ನಾವು ಗುರುರಾಯರನ್ನು ಸೇವೆ ಮಾಡಿದ್ರೆ ಅದು ಪರಿಪೂರ್ಣವಾದ ಫಲವನ್ನು ನೀಡುತ್ತೆ. ನಿಮಗೆ ಶಕ್ತಿ ಇದ್ದರೆ, ಸಾಧ್ಯವಾದರೆ, ಎಲ್ಲ ರೀತಿಯ ಅನುಕೂಲವಿದ್ದರೆ ನೀವು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ಗೆ ಕೇವಲ 1,000 ಹಣವನ್ನು ಡೊನೇಟ್ ಮಾಡಿ. ಯಾರು 1,000 ಹಣವನ್ನು ಡೊನೇಟ್ ಮಾಡ್ತಾರೋ ಅವರಿಗೆ ಪ್ರಸಾದ, ಮಂತ್ರಾಕ್ಷತೆ, ರಾಯರ ಫೋಟೋ ಹಾಗೂ 3 ರಾಯರ ನಾಮಲೇಖನ ಪುಸ್ತಕಗಳು ಇಷ್ಟನ್ನು ಕೂಡ ನಾವು ಕಳುಹಿಸ್ತೀವಿ. ಒಂದು ವೇಳೆ ರಾಯರ ಆರಾಧನೆಗಿಂತ ಮೊದಲೇ ನಿಮ್ಮ ಮನೆಗೆ ಆ ಪ್ರಸಾದವು ಬಂದರೆ ಅದನ್ನು ಓಪನ್ ಮಾಡಬೇಡಿ, ಹಾಗೆ ದೇವರ ಮನೆಯಲ್ಲಿ ಇಟ್ಟಿರಿ. ರಾಯರ ಆರಾಧನೆಯ ಶುಭ ಮುಹೂರ್ತದಲ್ಲಿ ಅದನ್ನು ಓಪನ್ ಮಾಡಿ. ಓಪನ್ ಮಾಡಿ ಗುರುಗಳ ಮುಂದೆ ಹಾಗೂ ಭಗವಂತನ ಮುಂದೆ ಅದನ್ನು ಇಟ್ಟು ಪ್ರಸಾದತ್ವೇನ ತಾವು ಸ್ವೀಕಾರ ಮಾಡಿ. ಹಾಗೂ ರಾಯರ ನಾಮಲೇಖನ ಪುಸ್ತಕವನ್ನು ದಿನಕ್ಕೆ ಒಂದು ಬರೆಯುವುದನ್ನು ಮಾತ್ರ ಸರ್ವಥಾ ಮರೆಯಬೇಡಿ. ಒಬ್ಬರಿಗೆ ಬರೆಯಕ್ಕೆ ಸಾಧ್ಯ ಆಗದೇ ಇದ್ದರೆ ಮನೆಯಲ್ಲಿರೋರೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಬರೆದು 1,000 ಮಂತ್ರ ಜಪವನ್ನು ಗುರುಗಳ ಅಂತರ್ಯಾಮಿಗೆ ಅದನ್ನು ಸಮರ್ಪಣೆ ಮಾಡಿ. ಒಂದು ವೇಳೆ ತಾವು 5,000 ಹಣವನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ಗೆ ಡೊನೇಟ್ ಮಾಡಿದ್ರೆ ನಾವು ನಿಮಗೆ 100 ನಾಮಲೇಖನ ಪುಸ್ತಕಗಳನ್ನು ಉಚಿತವಾಗಿ ಕೊರಿಯರ್ ಮೂಲಕ ರಾಯರ ಆರಾಧನೆಗೆ ಸರಿಯಾಗಿ ಕಳುಹಿಸುತ್ತೇವೆ. ಆ 100 ಪುಸ್ತಕಗಳನ್ನು ನೀವು ದಿನಕ್ಕೆ ಒಂದು ಪುಸ್ತಕದಂತೆ ಬರೆಯುತ್ತಾ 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 ರಾಯರ ಆರಾಧನೆಯನ್ನ ಮಾಡಿದ್ರೆ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅಂತ ಬರೆದಂತೆ ಆಗುತ್ತೆ. ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ ಅಂತ ಬರೆಯಬೇಕಾದರೆ ಪ್ರತಿಯೊಂದು ಅಕ್ಷರಗಳು ಕೂಡ ಅದು ರಾಮ ಮಂದಿರ, ಪ್ರತಿಯೊಂದು ಅಕ್ಷರಗಳು ಕೂಡ ಮಾರುತಿ ಮಂದಿರ, ಪ್ರತಿಯೊಂದು ಅಕ್ಷರಗಳು ಪದಗಳು ಕೂಡ ಗುರುಗಳ ವೃಂದಾವನ. ಇಂತಹ ಭಾವವನ್ನು ಹೊಂದಿ ಅಕ್ಷರ ಅಕ್ಷರಗಳಲ್ಲಿ ಶ್ರೀರಾಮದೇವರ ಚಿನ್ಮಯವಾದ ಶರೀರವನ್ನು ಧ್ಯಾನ ಮಾಡ್ತಾ ಹನುಮಂತ ದೇವರ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮ ಸ್ಮರಣಾದ್ಭವೇತ್ ಎಂಬಂತೆ ಅವರ ಒಂದೊಂದು ಗುಣಗಳನ್ನು ಕೂಡ ಚಿಂತನೆ ಮಾಡ್ತಾ ಅನಂತರ ಗುರುರಾಯರ ಕಾರುಣ್ಯವನ್ನು ಕೂಡ ನೆನೆಸ್ತಾ ಬರಿತಾ ಬರಿತಾ ನೀವು ಮುಂದೆ ಮುಂದೆ ಸಾಗಬೇಕು. ಇದರಿಂದ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ, ಧನ್ಯವಾಗುತ್ತೆ, ಎಲ್ಲಿಲ್ಲದ ನೆಮ್ಮದಿಯೂ ಉಂಟಾಗುತ್ತೆ. ಆದ್ದರಿಂದ ಗುರುರಾಯರ ಭಕ್ತರಾದ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿಸುವುದಿಷ್ಟೇ, ಸಾಧನೆ ಮಾಡಿಕೊಳ್ಳಿ, ಜೀವನವನ್ನು ಹಸನ್ಮುಖಿಯಾಗಿ ಕಂಡು ಧನ್ಯರಾಗಿರಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ಗೆ ತಾವು 1,000 ಹಣವನ್ನು ಇಲ್ಲಿ ಮೇಲೆ ಉಲ್ಲೇಖಿಸಿದ ಅಥವಾ ಇಲ್ಲಿ ಕಾಣ್ತಾ ಇರುವಂಥ QR ಕೋಡ್ಗೆ ಸ್ಕ್ಯಾನ್ ಮಾಡಿ ಕಳುಹಿಸಿ.
ಅಥವಾ 8861983526 ಈ ನಂಬರ್ಗೆ ನೀವು ವಾಟ್ಸ್ಯಾಪ್ ಮಾಡಿದ್ರೆ ನಾವು ನಿಮಗೆ QR code ಕಳಿಸ್ತೀವಿ. ಅದನ್ನು ಸ್ಕ್ಯಾನ್ ಮಾಡಿ ತಾವು ಡೊನೇಟ್ ಮಾಡಿ. ಅಷ್ಟೂ ಹಣ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ಗೆ ತಲುಪುತ್ತೆ ಹಾಗೂ ಅದರಿಂದ ಭವ್ಯ ಭವನ ನಿರ್ಮಾಣವಾಗುತ್ತೆ. ಪ್ರಸಾದಕ್ಕೆ 1000 ಹಣ ಬೆಲೆ ಇಲ್ವಲ್ಲ ಅಂತ ಅಂದುಕೊಳ್ಬೇಡಿ, ಅದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಾವು ಕಳುಹಿಸುವ ಪ್ರಸಾದ ಒಂದು ಗುರುರಾಯರಿಗೆ ಸಮರ್ಪಿತವಾಗಿರುತ್ತೆ. ಅದು ನಿಮ್ಮನ್ನು ಉದ್ಧರಿಸಲು ಆಗಮಿಸಿರುತ್ತೆ. ಈ ಭಾವವನ್ನು ಹೊಂದಿ ನೀವು ಗುರುರಾಯರ ಸೇವೆಯನ್ನು ಮಾಡಿ ಧನ್ಯರಾಗಿರಿ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಇನ್ಯಾವುದೇ ಮಾಹಿತಿಗಾಗಿ 8861983526 ಈ ನಂಬರ್ಗೆ ನಮ್ಮನ್ನು ಕೇವಲ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು.
Sri Raghavendra Sri Raghavendra Sri Raghavendra Sri Raghavendra.